ದಕ್ಷಿಣ ಕನ್ನಡ ಜಿಲ್ಲಾ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಗಳ ಸಮನ್ವಯ ವೇದಿಕೆಯಿಂದ ಜಿಲ್ಲಾ ಮಟ್ಟದ ಮಹಾ ತರಬೇತಿ ಕಾರ್ಯಾಗಾರವು ಜುಲೈ 4ರಂದು ಬೆಳಿಗ್ಗೆ ನೆಲ್ಲಿಕಟ್ಟೆ ಖಾಸಗಿ ಬಸ್ ನಿಲ್ದಾಣದ ಬಳಿಯ ಮಾತೃಛಾಯೆ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ವೇದಿಕೆಯ ಗೌರವ ಸಲಹೆಗಾರ ಕಸ್ತೂರಿ ಬೋಲ್ವಾರ ಹೇಳಿದರು. ಪುತ್ತೂರಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಆಧುನಿಕ ಸಮಾಜದ ವ್ಯವಸ್ಥೆಯಲ್ಲಿ ಶಿಕ್ಷಣವು ಬಹುಮುಖ್ಯವಾಗಿದೆ. ಶಿಕ್ಷಣ ಪ್ರತಿ ಮಗುವಿನ ಹಕ್ಕು. ಗುಣಾತ್ಮಕ ಶಿಕ್ಷಣದ ಅನುಷ್ಠಾನದ ಮೂಲಕ ಮಕ್ಕಳಲ್ಲಿ ಕ್ರಿಯಾಶೀಲತೆಯನ್ನು ಬೆಳೆಸುವಲ್ಲಿ ಮಗು ಸ್ನೇಹಿ ವಾತಾವರಣದ ನಿರ್ಮಾಣ ಮಾಡಬೇಕು. ಶಿಕ್ಷಣದ ಸಾರ್ವತ್ರೀಕರಣದ ಹೊರತಾಗಿ ಸಾಮಾಜಿಕ ಸಮಾನತೆ ಕಾಣಲು ಸಾಧ್ಯವಿಲ್ಲ. ಉಳ್ಳವರ ಮಕ್ಕಳಿಗೊಂದು ಶಿಕ್ಷಣ, ಮಧ್ಯಮ ವರ್ಗ ಮತ್ತು ಕಡು ಬಡವರಿಗೊಂದು ಶಿಕ್ಷಣ ವ್ಯವಸ್ಥೆಯಿಂದ ಸಮಾನತೆ ಬೆಳೆಸಲು ಸಾಧ್ಯವಾಗದು. 2009ರಲ್ಲಿ ಜಾರಿಯಾಗಿರುವಂತಹ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆ ಮತ್ತು ಸಂವಿಧಾನ ರಚನೆಯಲ್ಲಿ 14 ವರ್ಷದೊಳಗಿನ ಮಕ್ಕಳಿಗೆ ಶಿಕ್ಷಣ ಕಡ್ಡಾಯವಾಗಬೇಕೆಂದು ಉಲ್ಲೇಖಿಸಿದ್ರು ಕೂಡ. ಇಂದಿನ ಮಾನವ ಜೀವಿ ತನ್ನ ಬದುಕನ್ನು ಕಟ್ಟಿಕೊಳ್ಳಲು 14 ವರ್ಷದವರೆಗೆ ಪಡೆಯುವಂತಹ ಶಿಕ್ಷಣ ಸಾಕೆ ಎಂದು ಆಲೋಚಿಸಬೇಕಾಗಿದೆ ಎಂದು ಹೇಳಿದರು. ಮಗುವಿನ ಗುಣಾತ್ಮಕ ಕಲಿಕೆಗೆ ಪೂರಕ ವಾತಾವರಣಗಳು ಶಾಲೆಯಲ್ಲಿ ಮುಖ್ಯವಾಗಿರಬೇಕು. ಇದಕ್ಕಾಗಿ ಶಾಲಾ ಕಟ್ಟಡ, ಶಿಕ್ಷಕರು, ವಿಷಯವಾರು ಶಿಕ್ಷಕರು, ಭಾಷಾವಾರು ಶಿಕ್ಷಕರು, ಅರೆಕಾಲಿಕ ವೃತ್ತಿ ಶಿಕ್ಷಕರ ನೇಮಕಾತಿಯಾಗಬೇಕು. ಶಾಲೆಗಳಲ್ಲಿ ಮೂಲಭೂತ ಸೌಲಭ್ಯಗಳಾದ ನೀರು, ಶೌಚಾಲಯ, ಪೀಠೋಪಕರಣ, ಗ್ರಂಥಾಲಯ, ಪ್ರಯೋಗಾಲಯ, ಆಟದ ಮೈದಾನ, ಆಟದ ಪರಿಕರಗಳು ಇತ್ಯಾದಿ ಶಿಕ್ಷಣದ ವಿವಿಧ ಪಾಲುದಾರರ ನಡುವಿನ ಸಮನ್ವಯತೆಯನ್ನ ಬಲಪಡಿಸುವುದು ಹಾಗೂ ಎಸ್ಡಿಎಂಸಿಗಳು ಹೆಚ್ಚು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಬೇಕಾದರೆ ಅವುಗಳ ಸಬಲೀಕರಣದ ಅವಶ್ಯಕತೆ ಇರ್ತದೆ. ಹಾಗೂ ಸ್ಥಳೀಯ ಸರ್ಕಾರ ಇಲಾಖೆಗಳು, ಸಂಘ ಸಂಸ್ಥೆಗಳು, ಜನಪ್ರತಿನಿಧಿಗಳನ್ನು ಒಳಗೊಂಡಂತೆ ಈ ಎಲ್ಲ ಉದ್ದೇಶಕ್ಕಾಗಿ ಗ್ರಾಮ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ಎಸ್ಡಿಎಂಸಿಗಳನ್ನು ಒಗ್ಗೂಡಿಸಿ ಕಾರ್ಯಾಗಾರವನ್ನು ನಡೆಸಿ ಎಸ್ಡಿಎಂಸಿಗಳನ್ನು ಸಬಲೀಕರಣಗೊಳಿಸುವಂತಹ ನಿಟ್ಟಿನಲ್ಲಿ ಕಾರ್ಯಾಗಾರವನ್ನ ಆಯೋಜಿಸಲಾಗಿದೆ. ಇದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ, ಬೆಳ್ತಂಗಡಿ, ಪುತ್ತೂರು, ಬಂಟ್ವಾಳ, ಮಂಗಳೂರು, ಮೂಡಬಿದ್ರೆ ಮತ್ತು ಕಡಬ ತಾಲೂಕಿನ ಶಾಲೆಗಳ ಎಸ್ಡಿಎಂಸಿ ಸದಸ್ಯರು ಭಾಗವಹಿಸಲಿದ್ದಾರೆ. ನಂತರದಲ್ಲಿ ಜಿಲ್ಲೆಯ ಪ್ರತಿ ತಾಲೂಕಿನಲ್ಲಿ ಮತ್ತು ಕ್ಲಸ್ಟರ್ ಹಂತದಲ್ಲಿ ತರಬೇತಿಯನ್ನ ನಡೆಸಲಾಗುವುದು ಎಂದು ಹೇಳಿದರು. ಈ ತರಬೇತಿ ಕಾರ್ಯಾಗಾರದಲ್ಲಿ ರಾಜ್ಯ ಎಸ್ಡಿಎಂಸಿ ಸಮನ್ವಯ ವೇದಿಕೆಯ ಸಂಸ್ಥಾಪಕ ಮಹಾಪೋಷಕರು, ಅಭಿವೃದ್ಧಿ ಶಿಕ್ಷಣ ತಜ್ಞ ಡಾಕ್ಟರ್ ನಿರಂಜನ್ ಆರಾಧ್ಯ ದಿಕ್ಸೂಚಿ ಭಾಷಣವನ್ನ ಮಾಡಲಿದ್ದಾರೆ. ಸಮನ್ವಯ ವೇದಿಕೆ ರಾಜ್ಯಾಧ್ಯಕ್ಷ ಉಮೇಶ್ ಜಿ ಗಂಗಾವಾಡಿ ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದಾರೆ. ಇನ್ನು ದಕ್ಷಿಣ ಕನ್ನಡ ಎಸ್ಡಿಎಂಸಿ ಸಮನ್ವಯ ವೇದಿಕೆ ಅಧ್ಯಕ್ಷ ಇಸ್ಮಾಯಿಲ್ ಎಸ್ಎಂ, ಪ್ರಧಾನ ಕಾರ್ಯದರ್ಶಿ ಕೃಷ್ಣನಾಯ್ಡ, ಜಿಲ್ಲಾ ಉಪಾಧ್ಯಕ್ಷರಾದ ಪ್ರವೀಣ ಆಚಾರ್ಯ, ರಾಜೇಶ್ವರಿ, ಮಾಧ್ಯಮ ಕಾರ್ಯದರ್ಶಿ ಬಿಕೆ ಐಸ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
2009ರಲ್ಲಿ ನಮ್ಮ ದೇಶದಲ್ಲಿ ನಾವೆಲ್ಲ ಒಂದು ಬಹಳ ನಿರೀಕ್ಷೆಯಲ್ಲಿ ಮತ್ತು ಆಶಯ ಇಟ್ಕೊಂಡಂಥ ಒಂದು ಕಾಯ್ದೆ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೆ ಬಂತು 2009ರಲ್ಲಿ. ಈ ಕಾಯ್ದೆಯ ಪ್ರಕಾರ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳಿರಬೇಕು, ವಿಷಯವಾರು ಶಿಕ್ಷಕರಿರಬೇಕು, ಪರಿಣತ ಶಿಕ್ಷಕರಿರಬೇಕು, ವೃತ್ತಿ ಶಿಕ್ಷಕರಿರಬೇಕು, ಶಾಲೆಯಲ್ಲಿ ಗ್ರಂಥಾಲಯ ಇರಬೇಕು, ಶಾಲೆಯಲ್ಲಿ ಪ್ರಯೋಗಾಲಯ ಇರಬೇಕು, ಆಟದ ಮೈದಾನ ಇರಬೇಕು, ಆಟದ ಸಾಮಗ್ರಿಗಳು ಮಕ್ಕಳಿಗೆ ಬೇಕಾದಷ್ಟು ಪ್ರಮಾಣದಲ್ಲಿ ಸಿಗಬೇಕು, ಶುದ್ಧ ನೀರು ಸಿಗಬೇಕು ಮಕ್ಕಳಿಗೆ, ಆನಂತರ ಶೌಚಾಲಯ ವ್ಯವಸ್ಥೆಗಳು ಮಕ್ಕಳ ಸಂಖ್ಯೆಗನುಗುಣವಾಗಿ ಸಿಗಬೇಕು. ಇದೆಲ್ಲವನ್ನು ಕಾಯ್ದೆ ಬಹಳ ಸ್ಪಷ್ಟವಾಗಿ ವಿವರಿಸಿದರೂ ಕೂಡ ಇವತ್ತು ನಾವು ನೋಡ್ತಾ ಇದ್ದೇವೆ, ಸರ್ಕಾರಿ ಶಾಲೆಗಳಲ್ಲಿ ಈ ವ್ಯವಸ್ಥೆಗಳು, ಇಂಥ ಒಂದು ಮಗು ಸ್ನೇಹಿ ವಾತಾವರಣವನ್ನು ಕಲ್ಪಿಸುವಂಥ ಈ ವ್ಯವಸ್ಥೆಗಳು ಬಹಳ ಇದೆ, ಇಲ್ಲ ಅಂತಲ್ಲ. ಆದರೆ ಇನ್ನೂ ಅದನ್ನು ಗಟ್ಟಿಗೊಳಿಸಿದಾಗ ಸರ್ಕಾರಿ ಶಾಲೆಯನ್ನು ಬಹಳ ಉತ್ತಮ ರೀತಿಯಲ್ಲಿ ಮುನ್ನಡೆಸಿಕೊಂಡು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ ಒಂದು. ಎರಡನೇದ್ದು, ಸಂವಿಧಾನದ ಆಶಯದಲ್ಲಿ ಈ ಕಾಯ್ದೆಗಳು ಕೂಡ ಒಂದು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಬೇಕಾದ್ರೆ ಜನರ ಧ್ವನಿ ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಈ ಜನರ ಧ್ವನಿ ಇಲ್ಲದೆ ಆದಾಗ ಕಾಯ್ದೆ ಕಾಯ್ದೆಯಾಗಿ ಉಳ್ಕೊಳ್ತದೆ, ಯಾರಿಗೆ ಅದರ ಫಲ ಸಿಗಬೇಕು ಅದು ಸಿಗದಿರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ ಹಲವಾರು ಕಾಯ್ದೆಗಳ ಅನುಷ್ಠಾನಗಳಲ್ಲಿ ಕೂಡ. ಹಾಗಾಗಿ ಈ ಮಕ್ಕಳು ಯಾರು ಮಕ್ಕಳು ಅಂತ ನಾವು ಹೇಳ್ತೇವೆ, ಈ ದೇಶದ ಸಂಪತ್ತು ಅಂತ ಹೇಳ್ತೇವೆ, ಅಥವಾ ಈ ದೇಶದ ಒಂದು ಏನು ದೇಶದ ಒಂದು ಬೆನ್ನೆಲುಬು ಮುಂದಿನ ಮಾನವ ಸಂಪನ್ಮೂಲವನ್ನು ನಾವು ಹೊರಗೆ ತರಬೇಕು ಅಂತಾದರೆ ಈ ಕಾಯ್ದೆಯ ಅನುಷ್ಠಾನಗಳು ಪರಿಣಾಮಕಾರಿಯಾಗಬೇಕಾದ್ರೆ ಜನರ ಒಂದು ಧ್ವನಿ ಬಹಳ ಗಟ್ಟಿ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಈಗ ಏನು ಅಸ್ತಿತ್ವದಲ್ಲಿರುವಂತಹ ಶಾಲಾ SDMCಗಳು ಇರ್ಬೋದು, ಈ ಹಿಂದೆ ಶಾಲೆಯಲ್ಲಿ ಶಾಲಾ ಅಭಿವೃದ್ಧಿಗಾಗಿ ಕೆಲಸ ಮಾಡಿರುವಂತಹ ಸಾಕಷ್ಟು SDMCಗಳು ಆಗಿ ಹೋಗಿವೆ. ಇವರೆಲ್ಲರೂ ಕೂಡ ಇವರೆಲ್ಲರನ್ನ ಒಂದು ಸಂಬಂಧದಲ್ಲಿ ಬೆಸೆಯುವಂತಹ, ಅಭಿವೃದ್ಧಿಯ ಕಾರ್ಯದಲ್ಲಿ ಒಟ್ಟಿಗೆ ಬೆಸೆಯುವಂತಹ ಒಂದು ವೇದಿಕೆ ಈ SDMC ಸಮನ್ವಯ ವೇದಿಕೆ. ಜೊತೆಗೆ ಎಷ್ಟೋ ನಾವು ನೋಡ್ತಾ ಇದ್ದೇವೆ ಸಂಘರ್ಷಗಳು, ಶಿಕ್ಷಕರ ಶಿಕ್ಷಕರ ನಡುವಿನ ಸಂಘರ್ಷ ಇರ್ಬೋದು, ಅಥವಾ SDMC SDMC ನಡುವಿನ ಸಂಘರ್ಷ ಇರ್ಬೋದು, ಅಥವಾ ಶಿಕ್ಷಕರು ಮತ್ತು SDMCಯ ನಡುವಿನ ಸಂಘರ್ಷ ಇರ್ಬೋದು, ಅಥವಾ ಇಲಾಖೆಗಳು ಮತ್ತು SDMC ನಡುವಿನ ಈ ಸಂಘರ್ಷಗಳು ಸಂಘರ್ಷಗಳಾಗದೆ ಸಮನ್ವಯತೆಯಲ್ಲಿ ನಮ್ಮ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಷನ್ ಸಿಗುವಂಥ ಒಂದು ಪ್ರಕ್ರಿಯೆಗಳು ನಡೀಬೇಕಾಗಿದೆ. ಇದಕ್ಕೋಸ್ಕರ ಈ ಒಂದು ವೇದಿಕೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಜೊತೆ ಜೊತೆಗೆ ಏನು ಶಿಕ್ಷಕರ ಸಂಘ ಏನಿದೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ರಾಜ್ಯ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕು ಮಟ್ಟದಲ್ಲಿ, ಇವರ ನಡುವೆ ಒಂದು ಸಮನ್ವಯತೆಯಿಂದ ಕೆಲಸ ಮಾಡುವಂಥ ಆಲೋಚನೆಯನ್ನು ಕೂಡ ಇಟ್ಕೊಂಡು ಕೆಲಸ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಸುಧಾ ಯಾವುದೇ ಒಂದು ಘಟನೆಗಳು ಆದಾಗ ಅದನ್ನು ಅಲ್ಲಿಯೇ ಸ್ಥಳ ಹಂತದಲ್ಲಿಯೇ ಸಹ ಪರಿಹರಿಸಿಕೊಳ್ಳುವಂತಹ ಒಂದು ವಿಚಾರವನ್ನು ಸಹ ಮುಂದಿನ ದಿನಗಳಲ್ಲಿ, ಅಂದರೆ ದೊಡ್ಡ ಇಶ್ಯೂ ಮಾಡಿ ಯಾವುದೋ ಒಂದು ಪ್ರಕರಣವನ್ನು ಆದಾಗ ಅದು ನೇರ ಪರಿಣಾಮ ಬೀಳುವುದು ನಮ್ಮ ಮಕ್ಕಳ ಮೇಲೆ. ಹಾಗಾಗಿ ಈ ಘಟನೆಗಳು ಅಲ್ಲಲ್ಲೇ ಸಾಲ್ವ್ ಆಗಬೇಕು ಅಂತಾದರೆ ಒಂದು ಸಮನ್ವಯತೆಯ ಕೆಲಸಗಳು ಆಗಬೇಕಾಗಿದೆ. ಈ ಎರಡು ಬಹಳ ಮುಖ್ಯವಾದಂಥ ಉದ್ದೇಶಗಳನ್ನು ಇಟ್ಕೊಂಡು ಈ ಸಮನ್ವಯ ವೇದಿಕೆ ಕೆಲಸ ಮಾಡ್ತಾ ಇದೆ. ಜೊತೆಗೆ ನಾಳ್ದಿನ ಒಂದು ನಮ್ಮ ಈ ಒಂದು ಕಾರ್ಯಾಗಾರದಲ್ಲಿ ವಿಶೇಷ ದಿಕ್ಸೂಚಿ ಭಾಷಣವನ್ನು ಮಾಡೋದಕ್ಕೆ ಈ ವೇದಿಕೆಯನ್ನು ಹುಟ್ಟು ಹಾಕಿರುವಂತಹ ನಮ್ಮ ಏನು ರಾಜ್ಯದ ಶಿಕ್ಷಣ ತಜ್ಞರು ಕೂಡ ಹೇಳ್ಬೋದು, ಡಾಕ್ಟರ್ ನಿರಂಜನ ಆರಾಧ್ಯರು ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಒಂದು ಈ ಉದ್ದೇಶವನ್ನು ಪ್ರಾಸ್ತಾವಿಕವಾಗಿ ಮಾತಾಡಲಿಕ್ಕೆ ಈ SDMC ಸಮನ್ವಯ ವೇದಿಕೆಯ ರಾಜ್ಯದ ಅಧ್ಯಕ್ಷರು ಉಮೇಶ್ ಗಂಗಾವಾಡಿ ಅಂತ ಅವರು ಜೊತೆಗೆ ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಶಿಕ್ಷಕ ಸಂಘದ ಜಿಲ್ಲಾ ಅಧ್ಯಕ್ಷರು ಭಾಗವಹಿಸ್ತಾ ಇದ್ದಾರೆ. ಕಡಬ ತಾಲೂಕಿನ ಶಿಕ್ಷಕ ಸಂಘದ ಅಧ್ಯಕ್ಷರು ಬರ್ತಾ ಇದ್ದಾರೆ. ಪುತ್ತೂರು ತಾಲೂಕಿನ ಶಿಕ್ಷಕ ಸಂಘದ ಅಧ್ಯಕ್ಷರು ನಮ್ಮ ಜೊತೆಗೆ ಭಾಗವಹಿಸ್ತಾ ಇದ್ದಾರೆ. ಇದರ ಜೊತೆಗೆ ಅಸಹಾಯಕ ಸೇವಾ ಟ್ರಸ್ಟ್ ಪುತ್ತೂರಿನ ಇದರ ಅಧ್ಯಕ್ಷರು ನಯನ ರೈ ಅವರು ನಮ್ಮ ಜೊತೆಗೆ ಸಹಕರಿಸ್ತಾ ಇದ್ದಾರೆ. ಜೊತೆಗೆ ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿಯ ಅಧ್ಯಕ್ಷರಾದಂಥ ರೆನ್ನಿ ಡಿಸೋಜಾ ಸರ್ ಅವರು ನಮ್ಮ ಜೊತೆಗೆ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಇದೊಂದು ಏನು ಕಾರ್ಯಾಗಾರ ಅಂತ ಹೇಳಿದರೆ, ವರ್ಕ್ಶಾಪ್ ಅಂತ ಹೇಳಿದರೆ, ತರಬೇತಿ ಅಂತ ಹೇಳಿದರೆ, ಇದೊಂದು ತರಬೇತಿ ಅಂತ ಹೇಳಿದರೆ ಎಂಪವರ್ಮೆಂಟ್ ಅಂದರೆ ಈಗಿರುವಂತಹ SDMCಗಳನ್ನು ಅವರ ಶಾಲಾ ಅಭಿವೃದ್ಧಿಗಾಗಿ ಅಂದರೆ ಎರಡು ವಿಚಾರಗಳನ್ನು ನಾವು ನೋಡಿದರೆ ಭೌತಿಕ ಬೆಳವಣಿಗೆ ಮತ್ತು ಬೌದ್ಧಿಕ ಬೆಳವಣಿಗೆ ಅಂತ ನಾವು ತೆಗೆದುಕೊಂಡಾಗ ಶಾಲಾ ಭೌತಿಕ ಅಂಶಗಳು ಏನು ಅಂತ ಹೇಳಿದರೆ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಗೊಳಿಸುವುದಕ್ಕಾಗಿ ಇರುವಂತಹ ಸರ್ಕಾರದ ಅನುದಾನಗಳಿರ್ಬೋದು ಅಥವಾ ಸರ್ಕಾರೇತರ ಅನುದಾನಗಳಿರ್ಬೋದು ಅಥವಾ ಡೋನರ್ಸ್ ಏನಿರ್ಬೋದು ಅವರನ್ನು ಬಳಸಿಕೊಂಡು ಶಾಲೆಯ ಅಭಿವೃದ್ಧಿಯನ್ನು ಗೊಳಿಸಲಿಕ್ಕೆ ಒಂದು ಅಂಶಗಳನ್ನು ಏನೆಲ್ಲ ತಿಳ್ಕೊಳ್ಬೇಕಾಗಿದೆ ಮತ್ತು ಶಾಲೆಯ ಅಭಿವೃದ್ಧಿಯನ್ನು ಯಾವ ರೀತಿಯಲ್ಲಿ ಮಾಡ್ಕೊಳ್ಬೋದು ಅಂತ ಹೇಳುವಂಥ ಒಂದು ವಿಚಾರಗಳು. ಇನ್ನೊಂದು ಬೌದ್ಧಿಕ ಅಂಶ ಅಂತ ಹೇಳುವಾಗ ನಾವು ಈಗಾಗಲೇ ಪ್ರಸ್ತಾಪ ಮಾಡಿರುವಂತಹ ಶಿಕ್ಷಣ ಹಕ್ಕು ಕಾಯ್ದೆಯಲ್ಲಿ ಹೇಳಿರುವಂತಹ ಒಂದಷ್ಟು ಆಶಯಗಳು ಏನಿದೆ, ಬಹುಶಃ ಶಿಕ್ಷಣ ಹಕ್ಕು ಕಾಯ್ದೆಯ ಚಾಪ್ಟರ್ 5 ಸೆಕ್ಷನ್ 29 ಬಹಳ ಚೆನ್ನಾಗಿ ವಿವರಿಸ್ತದೆ. ಅಂದರೆ ಒಂದು ಕ್ವಾಲಿಟಿ ಎಜುಕೇಷನ್ ಅಂದರೆ ಏನು, ಅದು ಹೇಗಿರಬೇಕು ಹೇಳುವಂಥ ಅಂಶವನ್ನು ಭಾಳ ಸ್ಪಷ್ಟವಾಗಿ ವಿವರಿಸಿದೆ. ಇದು ಸಿಗಬೇಕು ಅಂತಾದರೆ ಮೂಲಭೂತ ಆಶಯ ಏನಿದೆ ಕಾಯಿದೆದ್ದು ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಜನರ ಧ್ವನಿಯೂ ಸಹ ಒಂದು ಗಟ್ಟಿಯಾಗಬೇಕಾಗಿದೆ. ಇದಕ್ಕೋಸ್ಕರ ಈ ಎರಡು ವಿಚಾರಗಳು ಈ ತರಬೇತಿಯ ಕಾರ್ಯಾಗಾರದಲ್ಲಿ ನಡೀಲಿಕ್ಕಿದೆ.